ನಿಮಗೆಲ್ಲ ಗೊತ್ತು, ಕಾಂಗ್ರೆಸ್ ಅಧಿಕಾರದಲ್ಲಿರೋದೇ ಮೂರು ಮತ್ತೊಂದು ರಾಜ್ಯಗಳಲ್ಲಿ. ಆದ್ರೆ ಅದರಲ್ಲೇ ಒಂದನ್ನ ಈಗ ಮತ್ತೆ ಕಳೆದುಕೊಳ್ತಾ ಇದೆ. ದೊಡ್ಡ ರಾಜ್ಯ ಕಾಂಗ್ರೆಸ್ ಅಧಿಕಾರದಲ್ಲಿರೋದು ಕರ್ನಾಟಕ. ಈಗ ಒಂದು ಸಂಸ್ಥೆ ಮಾಡಿರೋ ಸರ್ವೆ ಔಟ್ ಆಗಿದೆ. ಈಗೇನಾದ್ರೂ ಈ ಕ್ಷಣಕ್ಕೆ ಕರ್ನಾಟಕ ವಿಧಾನಸಭೆಗೆ ಎಲೆಕ್ಷನ್ ಆದ್ರೆ ಯಾರು ಗೆಲ್ತಾರೆ? ಬಿಜೆಪಿಯವರಿಗೂ ಇದನ್ನ ನಂಬೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಷ್ಟು ದೊಡ್ಡ ಮಟ್ಟದ ಸಕ್ಸಸ್ ಸಿಗ್ತಾ ಇದೆ ಬಿಜೆಪಿಗೆ. ಕಾಂಗ್ರೆಸ್ನ ಸ್ಥಿತಿ ಏನಾಗಿದೆ? ನಿಜಕ್ಕೂ ಜನರ ಒಲವು ಯಾರ ಕಡೆಗೆ ಇದೆ? ಏನ್ ಹೇಳ್ತಾ ಇದೆ ಈ ಸರ್ವೆ? ನಾವು ಪಂಚ ಗ್ಯಾರಂಟಿಗಳನ್ನ ಕೊಟ್ಬಿಟ್ವಿ, ಜನ ನಮ್ಮ ಪರವಾಗಿ ನಿಂತಿದ್ದಾರೆ ಅಂತ ಕಾಂಗ್ರೆಸ್ ಪಕ್ಷ ಎದೆ ತಟ್ಟಿ ಹೇಳ್ಕೊಳ್ತಾ ಇತ್ತು. ಸದ್ದಿಲ್ಲದೆ ವಿರೋಧಿ ಅಲೆ ಸೃಷ್ಟಿಯಾಗಿದೆಯಾ ಕಾಂಗ್ರೆಸ್ಗೆ? ಈ ಸರ್ವೆ ಮಾಡಿರೋದು ಹೈದರಾಬಾದಿನ ಬೇಸ್ ಇರತಕ್ಕಂತ ಪೀಪಲ್ಸ್ ಪಲ್ಸ್ ಮತ್ತು ಕೋಡೆಮಿ. ನಿಮಗೆಲ್ಲ ಗೊತ್ತೇ ಇದೆ, ಸರ್ಕಾರಕ್ಕೆ 2 ವರ್ಷ ಕಂಪ್ಲೀಟ್ ಆಗಿದೆ ಸಕ್ಸಸ್ಫುಲಿ. ಸಿದ್ದರಾಮಯ್ಯನವರ ಎರಡನೇ ಟರ್ಮು ಸಹ ನಡೀತಾ ಇದೆ. ಆದ್ರೆ ಅಭಿವೃದ್ಧಿ ಕಾರ್ಯಗಳಾಗಿದೆಯಾ? ರಾಜ್ಯ ಯಾವ ಕಡೆ ಸಾಗ್ತಾ ಇದೆ? ಬೆಂಗಳೂರನ್ನೇ ಉದಾಹರಣೆಯಾಗಿ ತೆಗೆದುಕೊಳ್ಳಿ. 100 ಮಿಲಿಮೀಟರ್ ಮಳೆಯಾಗಿದ್ದಕ್ಕೆ ಅರ್ಧ ಬೆಂಗಳೂರೇ ನೀರಿನಲ್ಲಿ ಮುಳುಗಿ ಹೋಗಿದೆ. ಇದಕ್ಕೆ ಯಾರು ಹೊಣೆ? ಪರಿಸ್ಥಿತಿ ಹೀಗಿರುವಾಗ ಸರ್ಕಾರ ಯಾವ ಪುರುಷಾರ್ಥಕ್ಕೆ 2 ವರ್ಷಗಳ ಸಾಧನೆ ಮಾಡೋದು ಕೊಟ್ಟಿತ್ತು? ಯಾರು ಊಹಿಸದಂತ ದೊಡ್ಡ ಮೆಜಾರಿಟಿ ಕೊಟ್ಟಿದ್ರು ಕರ್ನಾಟಕದ ಜನತೆ ಈ ಹಿಂದೆ. ಆ ನಂಬಿಕೆ ವಿಶ್ವಾಸನ ಕಾಂಗ್ರೆಸ್ ಸರ್ಕಾರ ಉಳಿಸಿಕೊಳ್ಳುವಲ್ಲಿ ಯಶಸ್ಸು ಕಾಣ್ತಾ? ಈಗಲೂ ಸರ್ಕಾರದ ಪರವಾಗಿ ಜನ ಮೊದಲಿನಂತೆ ನಿಂತಿದ್ದಾರಾ ಅಥವಾ ಬಿಜೆಪಿ ಜೆಡಿಎಸ್ ಕಡೆಗೆ ವಾಲ್ತಾ ಇದ್ದಾರಾ? ಯಾಕಂದ್ರೆ ಗ್ಯಾರಂಟಿಗಳ ಬಗ್ಗೆ ಅವರದ್ದೇ ಸರ್ಕಾರದ ಮಂತ್ರಿಗಳೇ ಮಾತಾಡ್ತಾರೆ, ಇನ್ನು ಎಳೆಯೋದಕ್ಕೆ ಸಾಧ್ಯ ಆಗಲ್ಲ, ಹೊರೆಯಾಗ್ತಾ ಇದೆ, ನಮ್ಮ ಕ್ಷೇತ್ರಗಳ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ ಅಂತ. DK Shivakumar ಅವರೇ ಮೊನ್ನೆ ಹೇಳಿದ್ದು ಸ್ಟೇಟ್ಮೆಂಟ್, ನಾವೇನು ಆಶ್ವಾಸನೆ ಕೊಟ್ಟಿದ್ವಾ ತಿಂಗಳ ತಿಂಗಳ ಅಕೌಂಟಿಗೆ ದುಡ್ಡಾಕ್ತೀವಿ ಅಂತ? ಕಾಂಟ್ರಾಕ್ಟರು ಕೆಲಸ ಮಾಡಿದ್ಮೇಲೆ ವರ್ಷಗಟ್ಲೆ ಕಾಯಲ್ವಾ ಪೇಮೆಂಟ್ಗಾಗಿ? ಅದೇ ರೀತಿ ಕಾಯ್ಬೇಕು ಅಂತ ಜನರಿಗೆ ಉತ್ತರ ಕೊಟ್ಟಿದ್ದಾರೆ ನೋಡಿ ಹಾಲಿ ಉಪಮುಖ್ಯಮಂತ್ರಿ DK Shivakumar ಅವರು. ತಾವೇ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳನ್ನೇ ಸರಿಯಾಗಿ ಈಡೇರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದರ ಜೊತೆಗೆ ಹೂ ಗ್ಯಾರಂಟಿ ಎನ್ನುವ ಹೊಸ ಗ್ಯಾರಂಟಿ ಬೇರೆ ಅನೌನ್ಸ್ ಮಾಡಿದ್ದಾರೆ ಕಾಂಗ್ರೆಸ್ನವರು. ಈ ಸರ್ವೆ ನಡೆದಿರೋದು ಏಪ್ರಿಲ್ 17ರಿಂದ ಮೇ 18ರ ನಡುವೆ ರಾಜ್ಯಾದ್ಯಂತ ಸಂಚರಿಸಿ ಸರ್ವೆ ಮಾಡಲಾಗಿದೆ. ಇದರ ವಿಶೇಷ ಏನು ಅಂದ್ರೆ, ಕೇವಲ ಸ್ಟೇಟ್ ಗವರ್ನಮೆಂಟ್ ನ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಈ ಅಂಕಿ ಸಂಖ್ಯೆಗಳನ್ನು ಅವರು ಕೊಟ್ಟಿಲ್ಲ. ಸೆಂಟ್ರಲ್ ಗವರ್ಮೆಂಟ್ ಮತ್ತು ಅದರ ಸ್ಕೀಮ್ಗಳು, ಅದರ ಸಕ್ಸಸ್ ಮತ್ತು ವೈಫಲ್ಯ ಎಲ್ಲವನ್ನೂ ಅಳೆದು ತೂಗಿ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ಗೆ ಎಷ್ಟು ವೋಟ್ ಶೇರ್ ಬರಬಹುದು, ಅದು ಸೀಟ್ಗಳಾಗಿ ಕನ್ವರ್ಟ್ ಆಗಬಹುದು, ಎಲ್ಲವನ್ನು ಪಿನ್ ಟು ಪಿನ್ ಸರ್ವೆನಲ್ಲಿ ಕೊಟ್ಟಿದೆ ಪೀಪಲ್ಸ್ ಪಲ್ಸ್ ಸರ್ವೆ. ಮೊದಲನೇದಾಗಿ ಸೆಂಟ್ರಲ್ ಗವರ್ನಮೆಂಟ್ ನ ಕಾರ್ಯವೈಖರಿಯ ಬಗ್ಗೆ ಜನರಲ್ಲಿ ಕೇಳಿದಾಗ ಅದರಲ್ಲಿ ವಿವಿಧ ಕೆಟಗರಿಗಳನ್ನು ಮಾಡಿದ್ದಾರೆ. ಈಗ ನಾವು ವೆರಿ ಗುಡ್, ಗುಡ್ ಮತ್ತು ಅವರೇಜ್ ಈ ಮೂರನ್ನು ಕನ್ಸಿಡರ್ ಮಾಡಿದ್ರೆ 85% ಜನ ಮೋದಿ ಸರ್ಕಾರದ ಪರವಾಗಿದ್ದಾರೆ ಅನ್ನೋದು ಈ ಸರ್ವೆನಲ್ಲಿ ಗೊತ್ತಾಗುತ್ತೆ. ಇನ್ನ ರಾಜ್ಯ ಸರ್ಕಾರದ ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬಂದ್ರೆ ವೆರಿ ಗುಡ್, ಗುಡ್ ಮತ್ತು ಆವರೇಜ್ ಈ ಮೂರನ್ನೂ ಸೇರಿಸಿದ್ರು ಒಟ್ಟಾರೆ 68% ಅಷ್ಟಾಗತ್ತೆ.
85% ಕೇಂದ್ರ ಸರ್ಕಾರದ ಕಾರ್ಯವೈಖರಿಗೆ ಜೈ ಅಂದಿದ್ರೆ, ಕೇವಲ 68% ರಾಜ್ಯ ಸರ್ಕಾರದ ಕಾರ್ಯವೈಖರಿಗೆ ಓಕೆ ಅಂದಿದ್ದಾರೆ ಜನ. ಅಂದ್ರೆ ಇಲ್ಲಿ ವ್ಯತ್ಯಾಸ ದೊಡ್ಡದಿದೆ. ಕೇಂದ್ರ ಸರ್ಕಾರದ ಕಾರ್ಯಗಳು ಮತ್ತು ಸ್ಕೀಮ್ಗಳಿಗೆ ಜನ ಮೊಹರು ಒತ್ತಿರೋದು ಸ್ಪಷ್ಟ. ಅಂದ್ರೆ ಸೆಂಟ್ರಲ್ ಗವರ್ಮೆಂಟ್ ಮತ್ತು ಸ್ಟೇಟ್ ನ ಕಾಂಗ್ರೆಸ್ ಗವರ್ಮೆಂಟ್ ನ ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬಂದ್ರೆ ಕೇಂದ್ರದ BJP ಸರ್ಕಾರನೇ ಉತ್ತಮ ಸಾಧನೆ ಮಾಡಿದೆ ಅಂತ ಜನ ಹೇಳ್ತಾ ಇರೋದು ಸ್ಪಷ್ಟ. ಈ ಕ್ಷಣಕ್ಕೇನಾದ್ರೂ ಎಲೆಕ್ಷನ್ ನಡೆದ್ರೆ BJP ಮತ್ತು ಕಾಂಗ್ರೆಸ್ ಮತ್ತು JDS ಈ ಮೂರು ಪಕ್ಷಗಳು ಎಷ್ಟು ಪರ್ಸೆಂಟೇಜ್ ಆಫ್ ವೋಟ್ ತೆಗೆದುಕೊಳ್ಳಬಹುದು? 51% ನ BJಪಿಗೆ ಕೊಟ್ಟಿದ್ದಾರೆ, ಕಾಂಗ್ರೆಸ್ 39%ಗೆ ಕುಸಿಯಲಿದೆ ಅಂತ ಹೇಳಿದೆ ಸರ್ವೆ. JDS ಪರಿಸ್ಥಿತಿ ಸಾಕಷ್ಟು ಕಳಪೆಯಾಗಿದೆ, 3.6% ಮಾತ್ರ ವೋಟ್ ಶೇರ್ ಪಡೆಯಬಹುದು ಅಂತ ಸರ್ವೆನಲ್ಲಿ ತೋರಿಸಲಾಗಿದೆ. BJಪಿನವರಿಗೆ ಇದನ್ನು ನಂಬೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಇಷ್ಟು ದೊಡ್ಡ ಮಟ್ಟದಲ್ಲಿ ವೋಟ್ ಶೇರ್ ಜಂಪ್ ಆಗ್ತಾ ಇದೀವಾ ಅಂತ. ಅಂದ್ರೆ 51% ಅಂದ್ರೆ ಅರ್ಧಕ್ಕಿಂತ ಹೆಚ್ಚು ವೋಟ್ ಶೇರ್ ಪಡೆದಂತೆ ಇದು ಸೀಟ್ಗಳಾಗಿ ಎಷ್ಟು ಕನ್ವರ್ಟ್ ಆಗುತ್ತೆ, ಅಧಿಕಾರಕ್ಕೆ ಸ್ವಂತ ಬಲದ ಮೇಲೆ ಬರುತ್ತಾ ಅಂತ ನೋಡೋದಾದ್ರೆ 224 ವಿಧಾನಸಭಾ ಕ್ಷೇತ್ರಗಳಿದಾವೆ ಕರ್ನಾಟಕದಲ್ಲಿ. ಬಹುಮತಕ್ಕೆ 113 ಬೇಕು. 51% ವೋಟ್ ಶೇರ್ ಏನಾದ್ರು BJP ಪಡೆದ್ರೆ ಅದು ಸೀಟ್ಗಳಾಗಿ 136ರಿಂದ 159 ಗೆಲ್ಲಲಿದೆ ಅಂತ ಹೇಳ್ತಾ ಇದೆ ಪೀಪಲ್ಸ್ ಸರ್ವೆ. ಇನ್ನು ಕಾಂಗ್ರೆಸ್ 38-39% ವೋಟ್ ಶೇರ್ ನೊಂದಿಗೆ 62ರಿಂದ 82 ಸೀಟ್ಗಳನ್ನ ಮಾತ್ರ ಗೆಲ್ಲಲಿದೆ. 3.6% ವೋಟ್ ಶೇರ್ ಪಡೆಯಲಿರುವ JDS ಕೇವಲ ಮ್ಯಾಕ್ಸಿಮಮ್ ಅಂದ್ರೆ 6 ಸೀಟ್ಗಳನ್ನ ಗೆಲ್ಲಬಹುದು ಅಂತ ಹೇಳ್ತಾ ಇದೆ ಪೀಪಲ್ಸ್ ಸರ್ವೆ. ನೀವು ಕೇಳ್ಬೋದು, ಅರೆರೆ 2 ವರ್ಷದಿಂದ ಮಾತ್ರ ಎಲೆಕ್ಷನ್ ಆಗಿತ್ತಲ್ಲ, ಕಾಂಗ್ರೆಸ್ನವರು ಭರ್ಜರಿ ಬಹುಮತ ಪಡೆದಿದ್ರು, 135+ ಸೀಟ್ಗಳನ್ನ ಗೆದ್ದಿದ್ರು, ಅಧಿಕಾರಕ್ಕೆ ಭರ್ಜರಿಯಾಗಿ ಬಂದಿದ್ರಲ್ಲ, ಈಗೇನಾಗಿದೆ ಅಂತಹ ಬದಲಾವಣೆ 2 ವರ್ಷದಲ್ಲಿ ಅಂತ ನೀವು ಕೇಳ್ಬೋದು. ಕಾಂಗ್ರೆಸ್ನ ಈ ಹಿನ್ನಡೆಗೆ ಸಾಕಷ್ಟು ಕಾರಣಗಳಿದಾವೆ. ಅವರೇ ಮಾಡಿಕೊಂಡಿರ್ತಕ್ಕಂತಹ ಎಡವಟ್ಟುಗಳು, ಅದು ಜಾತಿ ಜನಗಣತಿಯ ವಿಚಾರದಲ್ಲಿ ದುಡುಕಿದ್ದಾಗಿರ್ಬೋದು, ಗ್ಯಾರಂಟಿ ಯೋಜನೆಗಳ ಸಮಗ್ರ ಅನುಷ್ಠಾನದಲ್ಲಿ ವಿಫಲ ಆಗಿರೋದು, ವೋಟ್ ಹಾಕುವಾಗ ಇಲ್ಲದೆ ಇರ್ತಕ್ಕಂತಹ ಕಂಡೀಷನ್ಗಳು ಅಧಿಕಾರಕ್ಕೆ ಬಂದಾಗ ಹಾಕಿದ್ದಿದೆಯಲ್ಲ, ಅದು ಜನರಿಗೆ ಅಸಮಾಧಾನಗೊಳ್ಳುವಂತೆ ಮಾಡಿದೆ. ಹಗರಣಗಳಲ್ಲಿ ಮುಳುಗಿ ಹೋಗಿದ್ದು, ಅದು ಮೂಡ ಆಗಿರ್ಬೋದು, ವಾಲ್ಮೀಕಿ ಹಗರಣ ಆಗಿರ್ಬೋದು, ಅಭಿವೃದ್ಧಿ ಕಾರ್ಯಗಳಂತೂ ಮರೀಚಿಕೆಯಾಗಿ ಹೋಗ್ಬಿಟ್ಟಿದೆ. ಕಾಂಗ್ರೆಸ್ನ ಶಾಸಕರೇ ಹೇಳ್ತಾರೆ ನಮ್ಮ ಕ್ಷೇತ್ರಗಳಿಗೆ ಅಭಿವೃದ್ಧಿಗೆ ಹಣ ಬಿಡುಗಡೆ ಆಗ್ತಾ ಇಲ್ಲ ಅಂತ. ಇನ್ನ BJP MLAಗಳಿಗೆ ದುಡ್ಡು ಕನಸಿನ ಮಾತು ಬಿಡಿ. ಇವೆಲ್ಲ ವೈಫಲ್ಯಗಳಿದಾವಲ್ಲ, ಕಾಂಗ್ರೆಸ್ನ ಹಿನ್ನಡೆಗೆ ಸ್ಪಷ್ಟ ಕಾರಣಗಳಾಗಿ ಗೋಚರಿಸ್ತಾ ಇದ್ದಾವೆ. BJP ಈ ಬಾರಿ ಸಮೀಕ್ಷೆಯಲ್ಲಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಹಿಡಿತಾ ಇರೋದ್ರ ಹಿಂದೆ ಬಲವಾದ ಕಾರಣ ಇದೆ, ಅದು ಆಪರೇಷನ್ ಸಿಂಧೂರ. ಜನ ಎಲ್ಲವನ್ನು ಗಮನಿಸ್ತಾರೆ, ಯಾರು ದೇಶದ ಜೊತೆಗೆ ಸಂಕಷ್ಟದಲ್ಲಿ ನಿಂತಿದ್ದಾರೆ, ಯಾರು ದೇಶದ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತ. ಕಾಂಗ್ರೆಸ್ ನಾಯಕರು ಯುದ್ಧ ಶುರುವಾಗೋದಕ್ಕೂ ಮುಂಚೆ ಎಲ್ಲಿದ್ದಾರೆ ಮೋದಿ ಅವರು, ಅಡಗಿ ಕೂತಿದ್ದಾರೆ, ಭಯೋತ್ಪಾದನಾ ದಾಳಿಯಾದ್ರೂ ಸಹ ಪಾಕಿಸ್ತಾನದ ಮೇಲೆ ಯಾಕೆ ಯುದ್ಧ ಘೋಷಣೆ ಮಾಡಿಲ್ಲ ಅಂತ. ಯಾವಾಗ ಯುದ್ಧ ಘೋಷಣೆ ಆಯ್ತೋ ಶಾಂತಿ ಶಾಂತಿ ಅಂತ ಶಾಂತಿ ಪಾಠ ಮಾಡೋದಕ್ಕೆ ಶುರು ಮಾಡಿದ್ರು. ಯಾವಾಗ ಸೀಸ್ ಫೈರ್ ಆಯ್ತು, ನೋಡಿ ನೋಡಿ ಮೋದಿ ಟ್ರಂಪ್ಗೆ ಎದುರುಬಿಟ್ಟು ಸೀಸ್ ಫೈರ್ ಮಾಡಿದ್ರು ಅಂತ ಆರೋಪ ಮಾಡೋದಕ್ಕೆ ಶುರು ಮಾಡಿದ್ರು. ಜನ ಇದನ್ನೆಲ್ಲ ಅಬ್ಸರ್ವ್ ಮಾಡಲ್ಲ ಅನ್ಕೊಂಡಿದೀರಾ?
ಈಗ ಆಪರೇಷನ್ ಸಿಂಧೂರದ ಸಕ್ಸಸ್ ಬಗ್ಗೆನೇ ಪ್ರಶ್ನೆ ಕೇಳ್ತಾ ಇದ್ದಾರೆ. ದೊಡ್ಡ ದೊಡ್ಡ ಕಾಂಗ್ರೆಸ್ ನಾಯಕರು ಪಾಕಿಸ್ತಾನದ ಪರ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಜನ ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ಈ ಅಕ್ರಮ ಬಾಂಗ್ಲಾ ವಲಸಿಗರನ್ನೇ ತೆಗೆದುಕೊಳ್ಳಿ, ನ್ಯಾಷನಲ್ ಸೆಕ್ಯೂರಿಟಿ ವಿಚಾರ ಇದು, ಇಂಟರ್ನಲ್ ಸೆಕ್ಯೂರಿಟಿ ವಿಚಾರ. ಏನು ಕ್ರಮ ಕೈಗೊಳ್ತಾ ಇದ್ದಾರೆ ಕಾಂಗ್ರೆಸ್ ಆಳ್ವಿಕೆಯಲ್ಲಿರ್ತಕ್ಕಂಥ ರಾಜ್ಯಗಳು ಅಕ್ರಮ ವಲಸಿಗರ ವಿರುದ್ಧ? ಎಷ್ಟು ಜನರನ್ನ ಗುರುತಿಸಿ ಡಿಪೋರ್ಟ್ ಮಾಡಲಾಗಿದೆ? ಈ ಎಲ್ಲವನ್ನು ಜನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಇವೆಲ್ಲ ಅಂಶಗಳು ಗ್ರೌಂಡ್ ಲೆವೆಲ್ ನಲ್ಲಿ ಕಾಂಗ್ರೆಸ್ನ ಹಿನ್ನಡೆಗೆ ಕಾರಣ ಆಗಿರಬಹುದು. ಕಾಂಗ್ರೆಸ್ಗೆ ಭಾರಿ ಹಿನ್ನಡೆ ಎಲ್ಲಾಗ್ತಾ ಇದೆ ಅಂದ್ರೆ ಗ್ಯಾರಂಟಿ ವಿಚಾರಗಳಲ್ಲಿ. ಅವರು ಹೇಳಿದ್ದೇ ಒಂದು, ಮಾಡ್ತಾ ಇರೋದೇ ಒಂದು. ಈ ಹಿಂದೆ ಸಹ ಸಿದ್ದರಾಮಯ್ಯನವರು ಅಧಿಕಾರ ಮಾಡಿದ್ರು, ಹಗರಣಗಳು ಆಗ ಅವರನ್ನು ಸುತ್ತಿಕೊಂಡಿರಲಿಲ್ಲ. ಈ ಆಡಳಿತಾವಧಿಯಲ್ಲಿ ಖುದ್ದು ಸಿಎಂ ಸಿದ್ದರಾಮಯ್ಯನವರೇ ಸಿಬಿಐ ತನಿಖೆ ಎದುರಿಸಿ ಬಿಡ್ತಾರೇನೋ ಅನ್ನುವಷ್ಟರ ಮಟ್ಟಿಗೆ ಹೋಗಿತ್ತು. ಅಷ್ಟೊಂದು ಹಗರಣಗಳು ಕೇಳಿ ಬಂದಿತ್ತು ಅವರ ವಿರುದ್ಧ. ದಿನಂಪ್ರತಿ ಒಂದಿಲ್ಲೊಂದು ಹಗರಣಗಳಲ್ಲಿ ಸರ್ಕಾರ ಸಿಲುಕಿ ಹಾಕಿಕೊಳ್ತಾನೆ ಇದೆ. 2023ರಲ್ಲಿ ಏನು ಕಾಂಗ್ರೆಸ್ ವೋಟ್ ಶೇರ್ ಮತ್ತು ಸೀಟ್ಗಳನ್ನ ಪಡೆದಿತ್ತು, ಅದು ಈಗ ಬಿಜೆಪಿಗೆ ಶಿಫ್ಟ್ ಆಗ್ತಾ ಇದೆ. ಈ ಸರ್ವೆ ಪ್ರಕಾರ 2023ರಲ್ಲಿ ಕಾಂಗ್ರೆಸ್ 42ರಿಂದ 43% ವೋಟ್ ಶೇರ್ ಪಡೆದಿತ್ತು, 135ಕ್ಕೂ ಹೆಚ್ಚು ಸೀಟ್ಗಳನ್ನ ಗೆದ್ದಿತ್ತು. ಬಿಜೆಪಿ 2023ರಲ್ಲಿ 66 ಸೀಟ್ಗಳನ್ನ ಗೆದ್ದಿತ್ತು, 36% ವೋಟ್ ಶೇರು. ಈಗ ಆ ವೋಟ್ ಶೇರು 51%ಗೆ ಜಂಪ್ ಆಗ್ತಾ ಇರೋದು. ಸೀಟ್ಗಳ ಸಂಖ್ಯೆ ಆಬ್ವಿಯಸ್ ಆಗಿ ಜಾಸ್ತಿ ಆಗ್ಲೇಬೇಕು. ಮಿನಿಮಮ್ ಅವ್ರು ಕೊಡ್ತಾ ಇರೋದು 136 ಸೀಟು. ಇದು ನಾರ್ಮಲ್ ಜಂಪ್ ಅಲ್ವೇ ಅಲ್ಲ, ಹೈ ಜಂಪು. ಜೆಡಿಎಸ್ ಕತೆ ಮಾತ್ರ ತುಂಬಾ ವ್ಯತಿರಿಕ್ತವಾಗಿದೆ, ಶೋಚನೀಯ ಪರಿಸ್ಥಿತಿ. ಕಳೆದ ಬಾರಿ 23ರಲ್ಲಿ 13% ವೋಟ್ ಶೇರ್ ತೆಗೆದುಕೊಂಡು 19 ಸೀಟ್ಗಳನ್ನ ಗೆದ್ದಿತ್ತು. ಈ ಬಾರಿ ವೋಟ್ ಶೇರ್ ಕುಸಿತಾ ಇದೆ, ಸೀಟ್ಗಳ ಸಂಖ್ಯೆನೂ ಕುಸಿತಾ ಇದೆ. 6% vote share max to max ಪಡೆಯಬಹುದು, ಸೀಟ್ಗಳು ಸಹ 6 ಮ್ಯಾಕ್ಸಿಮಮ್ ಪಡೆಯಬಹುದು ಅನ್ನುತ್ತೆ ಸರ್ವೆ. ಇದೇ ಸರ್ವೆನಲ್ಲಿ ಬಂದಿರತಕ್ಕಂತ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನು ಅಂದ್ರೆ, ಸಿದ್ದರಾಮಯ್ಯನವರು ವೈಯಕ್ತಿಕ ವರ್ಚಸ್ಸು ಕುಂದಿಲ್ಲ ಅಂತ ಹೇಳುತ್ತೆ. ಇದೊಂದೇ ನೋಡಿ ಕಾಂಗ್ರೆಸ್ ಪಾಲಿಗೆ ಖುಷಿ ವಿಚಾರ. ಜನ ಮುಂದೆ ಬಿಜೆಪಿ ನೇತೃತ್ವದ ಸರ್ಕಾರ ಬರಬೇಕು ಅಂತ ಅಪೇಕ್ಷೆ ಪಡ್ತಾ ಇದ್ರು ಸಹ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋ ವಿಚಾರ ಬಂದಾಗ 28% ಜನರ ವಿಶ್ವಾಸ ಗಳಿಸಿದ್ದಾರೆ ಸಿದ್ದರಾಮಯ್ಯನವರು. ಒಟ್ಟಾರೆಯಾಗಿ ಕಾಂಗ್ರೆಸ್ ಪಾರ್ಟಿಯ ವರ್ಚಸ್ಸು ಪಾತಾಳಕ್ಕೆ ಕುಸಿದಿದೆ. ಸಿದ್ದರಾಮಯ್ಯನವರು ವೈಯಕ್ತಿಕ ವರ್ಚಸ್ಸನ್ನು ಕಾಪಾಡಿಕೊಂಡಿರುವುದು ಸ್ಪಷ್ಟ. ಇಡೀ ದೇಶದಲ್ಲೇ ಹಣದುಬ್ಬರ ಕಡಿಮೆ ಇದ್ರೆ ಕರ್ನಾಟಕದಲ್ಲಿ ಮಾತ್ರ ಬೆಲೆ ಏರಿಕೆ ಇದೆ. ಹಾಲು, ಹಣ್ಣು, ಹಂಪಲು, ಗ್ಯಾಸು, ಪೆಟ್ರೋಲ್, ಡೀಸೆಲ್ ಎಲ್ಲವುಗಳ ಬೆಲೆ ಆಕಾಶಕ್ಕೇರಿದೆ. ಎಲೆಕ್ಟ್ರಿಸಿಟಿ ಬಿಲ್ ನ ಜಾಸ್ತಿ ಮಾಡಿ ವಿದ್ಯುತ್ ನ ಉಚಿತ ಕೊಡೋದಕ್ಕೆ ಇವರೇ ಬೇಕಾ? ಜನ ಕೇಳ್ತಾ ಇದ್ದಾರೆ ಪ್ರಶ್ನೆ. ಒಟ್ಟಾರೆಯಾಗಿ ಮತ್ತೊಮ್ಮೆ ಸಂಖ್ಯೆಗಳನ್ನು ಹೇಳೋದಾದ್ರೆ ಬಿಜೆಪಿ 136ರಿಂದ 159 ಸೀಟ್ಗಳನ್ನ ಗೆಲ್ಲಲಿದೆ ಅನ್ನುತ್ತೆ ಸಮೀಕ್ಷೆ. ಕಾಂಗ್ರೆಸ್ 62ರಿಂದ 82, ಜೆಡಿಎಸ್ ಮ್ಯಾಕ್ಸಿಮಮ್ 6 ಕ್ಷೇತ್ರಗಳಲ್ಲಿ ಗೆಲ್ಲಬಹುದು ಅನ್ನುತ್ತೆ ಸರ್ವೆ. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.